ಲಿಂಗೈಕ್ಯ ಸದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳ 4ನೇ ಪುಣ್ಯ ಸ್ಮರಣೆ. ಜಲಗೇರಿ LT1 ರ ಬಂಜಾರ ಸಮುದಾಯದಿಂದ ಕಾರ್ಯಕ್ರಮ. ಹೌದು, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಜಲಗೇರಿ ತಾಂಡಾವೊಂದರಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿನ ಬಂಜಾರ ಸಮುದಾಯದಿಂದ ಲಿಂಗೈಕ್ಯ ಶ್ರೀ ಸದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳವರ 4ನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ ವಿಶೇಷವಾಗಿ ನಡೆಸಲಾಯಿತು. ಡಾಕ್ಟರ್ ಕೈಲಾಸಪತಿ ಮಹಾಸ್ವಾಮಿಯವರ ಸಾರಥ್ಯದಲ್ಲಿ ಪುಣ್ಯಸ್ಮರಣೆ ಕಾರ್ಯಕ್ರಮ ದುರ್ಗಾದೇವಿ ಮಂದಿರದ ಆವರಣದಲ್ಲಿ ನಡೆಸಲಾಯಿತು. ಶ್ರದ್ಧಾನಂದ ಶ್ರೀಗಳ ಪುಣ್ಯಸ್ಮರಣೆಯಲ್ಲಿ ತಾಂಡಾದ ಭಕ್ತರು ಭಾಗವಹಿಸಿದ್ರು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯೆಂದ್ರೆ ಸಿದ್ದೇಶ್ವರ ಶ್ರೀಗಳಿಗೆ ಹೋಲುವ ಅಭಿನವ ಸಿದ್ದೇಶ್ವರ ಸ್ವಾಮಿಗಳು ಭಾಗವಹಿಸಿದ್ರು. ಕಾರ್ಯಕ್ರಮದ ಆರಂಭಕ್ಕೂ ಮುನ್ನ ಲಿಂಗೈಕ್ಯ ಶ್ರೀ ಸದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಇನ್ನು ಗಣಮಾನ್ಯರಿಗೆ ಮತ್ತು ಊರಿನ ಹಿರಿಯರಿಗೆ ಮಾಲೆ ಹಾಕಿ ಗೌರವಿಸಲಾಯಿತು. ಅಭಿನವ ಸಿದ್ದೇಶ್ವರ ಸ್ವಾಮಿಗಳು ಮಾತನಾಡಿ, ಸಂತ ಸೇವಾಲಾಲ್ ದೇವರ ಸ್ವರೂಪಿ, ದೇವರನ್ನ ಧರೆಗೆ ಇಳಿಸಿದ ದೈವಿ ಪುರುಷರು ಅಂತ ಅಭಿಪ್ರಾಯಪಟ್ರು.
ಎಲ್ಲ ಸಮಾಜ ತಾಂಡ ಅಂದ್ರೆ ಎಲ್ಲ ನಾವು ಒಂದ ಅಂತನ್ನೋ ಭಾವ ಎಲ್ಲದ ಅಂದ್ರೆ ಆ ತಾಂಡ ಒಳಗ. ನಿಮ್ಮನ್ನ ನೋಡಿದರೆ ಏನ್ ಇವರೆಲ್ಲ ಬ್ರಾಹ್ಮಣರೇನನ್ನುವಂಗದೀರ. ನಿಮಗೆ ಯಾರ ಲಂಬಾಣಿ ಅಂತ ಕರೀತಾರೆ? ಲಂಬಾಣಿ ಅಂದ್ರೆ ಅದರ ಲಾಂಗ್ ಫಾರ್ಮ್, ಅದರ ಹೆಸರೇನು, ಪೂರ್ಣ ಹೆಸರೇನಂದ್ರ ಲ ಅಂದ್ರ ಶಿವನ ಲಯಕರ್ತ, ಶಿವ ಲಯಕರ್ತ ಆತ. ಲ ಅಂದ್ರ ಲಯ, ಬಾ ಅಂದ್ರ ಅದು ಸೊನ್ನೆ ಒಂದದಲ್ಲ, ಮಧ್ಯ ಸೊನ್ನೆ ಅದ ಲಂಬಾಣಿ. ನೀವೆಲ್ಲ ಆ ಭಗವಂತನನ್ನ ನಾಚಿಸಿದವರು, ಆ ದೇವನನ್ನ ಧರೆಗಿಳಿಸಿದವರು. ಅಂತ ಶಕ್ತಿ ಯಾರಲ್ಲಿತ್ತು ಅಂದ್ರೆ ಶಿವಾಲಾಲ್ ಮಹಾರಾಜರಲ್ಲಿ.
ಈಗ ಸೇವಾಲಾಲ ಮಹಾರಾಜರೆಲ್ಲ ಸಾಮಾನ್ಯ ಪುರುಷನಲ್ಲ, ಏಕ ಏಕ ಬ್ರಹ್ಮಚಾರಿ ಅಂದ್ರ ತಪ್ಪಾಗಾಕಿಲ್ಲ. ಅಂತ ಸೇವಾಲಾಲ ಮಹಾರಾಜರು ಸಾಕ್ಷಾತ್ ದೇವಿಯನ್ನ ಪ್ರತ್ಯಕ್ಷ ಮಾಡಿಕೊಂಡು ದೇವಿ ಜೊತೆಗೆ ಮಾತಾಡಿದವರಾರು ಅಂದ್ರ ಸದ್ಗುರು ಸೇವಾಲಾಲ್.
ಇನ್ನು ಡಾಕ್ಟರ್ ಕೈಲಾಸಪತಿ ಮಹಾಸ್ವಾಮಿಗಳು ಮಾತನಾಡಿ, ತಾಂಡಕ್ಕೆ ಅಭಿನವ ಶ್ರೀಗಳು ಬಂದಿರುವುದು ಹೆಮ್ಮೆಯ ವಿಚಾರ. ಅವರ ಪಾದಗಳು ತಾಂಡಾದ ಮೇಲೆ ಬಿದ್ದಿರುವುದೇ ನಮ್ಮೆಲ್ಲರ ಪುಣ್ಯ ಅಂತ ಹೇಳಿದ್ರು.
ಶ್ರೋತ್ರಿಯ ಬ್ರಹ್ಮನಿಷ್ಠರು ಅಭಿನವ ಸಿದ್ದೇಶ್ವರ ಮಹಾಸ್ವಾಮಿಗಳು ಇಂಥ ತಾಂಡಾ ಗ್ರಾಮಕ್ಕೆ ಬಂದು ಏನಪ್ಪಾ ಅಂತ ಕೇಳಿದ್ರೆ ಪಾದಾರ್ಪಣೆ ಮಾಡಿದಾರ ಅಂತಂದ್ರೆ ನಾವು ಎಷ್ಟು ಪುಣ್ಯ ಮಾಡಿರ್ಬೇಕು. ಆ ಪುಣ್ಯನೇ ನಮ್ಮನ್ನ ಏನಪ್ಪಾ ಅಂತ ಕೇಳಿದ್ರೆ ಆ ಭಕ್ತಿನೇ ನಮ್ಮ ಅಭಿನವ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಚನ ನೀಡ್ತಾ ಇದ್ದಾರೆ ಅಂತ ಪೂಜ್ಯರಿಗೂ ಕೂಡ ಈ ಊರಿನ ವತಿಯಿಂದ, ಗುರು ಹಿರಿಯರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿ, ಪರಮ ಪೂಜ್ಯ ಸದ್ಗುರು ಶಿವಲೋಹಿತ ಮಹಾಸ್ವಾಮಿಗಳು ಸೋಮನಕೊಪ್ಪ ಅಂತ ಪೂಜ್ಯರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಕೂಡ ಅರ್ಪಿಸಿ, ನಮ್ಮ ಚಿರುಕೊಪ್ಪದಿಂದ ಬಂದಿರತಕ್ಕಂಥ ನಮ್ಮ ಬೀರಪ್ಪ ಶಾಸ್ತ್ರೀಜಿಯವರು ಕೂಡ ಈ ನಮ್ಮ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಇನ್ನು ಇದೇ ವೇಳೆ ಸಾಕಷ್ಟು ಶ್ರೀಗಳು ಆಶೀರ್ವಚನ ನೀಡಿದ್ರು.
ಯಾಕಂದ್ರೆ ಗುರು ಕೊಟ್ಟ ಮಹಾಮಂತ್ರ ಆ ತಾಯಿಗೆ ಬಡತನ ಹೋತು, ಐಶ್ವರ್ಯ ಪ್ರಾಪ್ತಿ ಆತು. ಈಗಲಾರು ಆ ತಾಯಿ ಅದಳ. ಯಾಕಿದ್ರೆ ಹೇಳ್ತೀನಿ ಅಂದ್ರೆ ಗುರುಗಳಲ್ಲಿ ಅಂತ ಶಕ್ತಿ ಇರ್ತದ. ನೋಡಿ ಕೆಲವರಂ, ಮುಟ್ಟಿ ಕೆಲವರಂ, ಮಾತನಾಡಿ ಕೆಲವರನ್ನು ಉದ್ಧಾರ ಮಾಡಿದವ ಸದ್ಗುರು ಶ್ರದ್ಧಾನಂದಪ್ಪ.
ಎಲ್ಲೆಲ್ಲ ಎಲ್ಲೆಲ್ಲ ತಾಂಡದವು ಅಲ್ಲೆಲ್ಲ ಅಲ್ಲೆಲ್ಲ ಅವ್ರು ಕೂಡ ಬೆರೆತು ಅವ್ರು ಊಟ ಮಾಡಿ, ಅವ್ರು ರೊಟ್ಟಿ ಮಾಡಕ್ ಕಲಿಸಿ, ಅವ್ರು ಹೆಸ ಮಾಡಕ್ ಕಲಿಸಿ, ಅಲ್ಲೆಲ್ಲ ಅಲ್ಲೆಲ್ಲ ಅವ್ರನ್ನ ಉದ್ಭವ ಮಾಡಿಸಿರ ಅಪ್ಪವ್ರು. ಯಾರು? ಪೂರ್ಣಾನಂದಪ್ಪವ್ರು. ನಮಗ ಈಗ ಕಾರ್ ಗಾಡಿ ಆಗ್ಯಾವ್ರು, ನಾವು ಕಾರ್ ಗಾಡಿ ಮಾಡೀವ್ರಿ. ಈಗ ಅವ್ರ ಕಾರ್ ಗಾಡಿ ಏನಿಲ್ಲ, ನಡ್ಕೊಂತಾನ ಎಲ್ಲಿ ಸ್ಟೇಷನ್, ಎಲ್ಲಿ ಹಾನಾಪುರ ತಾಂಡ, ಅಲ್ಲಿ ಇಳ್ಕೊಂಡು ಸ್ವಲ್ಪ ಹಾನಾಪುರ ತಾಂಡಕ್ಕೆ ನಡ್ಕೊಂತ ಹೋಗುದು 4-5 ಹರ್ದಾರ ಆಗತ್ತ. ಎಂತ ಪಾದಯಾತ್ರೆ ಅವ್ರದ್ದು.
ಗ್ರಾಮಸ್ಥರೆಲ್ಲರೂ ಅಭಿನವ ಸಿದ್ದೇಶ್ವರ ಶ್ರೀಗಳು ಗ್ರಾಮಕ್ಕೆ ಬಂದಿರುವುದು ಖುಷಿಯಾಗಿದೆ ಅಂತ ಹೇಳಿದ್ರು.
ಅಭಿನವ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ಕೈಲಾಸಪತಿ ಅಜ್ಜ ಅವರದಾದಂಥ ಅಣವಾಲ ಮಹಾಮಠ ಅಣವಾಲ ಅವರ ಸಾರಥ್ಯದಲ್ಲಿ ಈ ಒಂದು ಸುಂದರವಾದಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಬಂಜಾರ ಸಮಾಜದ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಮತ್ತು ಶಿವಾಲಾಲರ ಆಶೀರ್ವಾದದಿಂದ, ದುರ್ಗಾದೇವಿಯ ಆಶೀರ್ವಾದದಿಂದ ಒಳ್ಳೆಯ ರೀತಿಯಿಂದ ಜಲಗೇರಿ ತಾಂಡದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ.
ಅಭಿನಯ ಶ್ರೀಗಳು ನಮ್ಮ ತಾಂಡದಲ್ಲಿ ಮುಂದಿನ ವರ್ಷ ಶ್ರಾವಣ ತಿಂಗಳಲ್ಲಿ ಈ ಕಾರ್ಯಕ್ರಮ ನೋಡಿ ಭಾಳ ಆನಂದ ಪಟ್ಟು ತಮಗೆ ಸಂತೋಷ ಎನಿಸಿ ಮುಂದಿನ ಶ್ರಾವಣ ತಿಂಗಳಲ್ಲಿ ಒಂದು ತಿಂಗಳ ಪ್ರವಚನ ನಡೆಸಲು ಅವರು ನಮಗೆ ಹೇಳಿದ್ದಾರೆ. ಅವರ ಒಂದು ತಿಂಗಳ ಶ್ರಾವಣ ತಿಂಗಳಲ್ಲಿ ನಾವು ಪ್ರವಚನವನ್ನು ಮಾಡಲಿಕ್ಕೆ ನಾವೆಲ್ಲರೂ ಒಪ್ಪಿಕೊಂಡಿದ್ದೇವೆ. ಅವರ ಆಶೀರ್ವಾದ ನಮ್ಮ ಮೇಲಿರಲಿ. ನಮ್ಮ ತಂಡದ ಜನ ಎಲ್ಲರೂ ಸರಿಯಾಗಿ ರೀತಿ ನೀತಿ ತಮ್ಮ ಕೆಲವೊಂದು ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಎಲ್ಲರೂ ಇವತ್ತು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಅಭಿನವ ಸಿದ್ದೇಶ್ವರ ಶ್ರೀಗಳು ಡಾಕ್ಟರ್ ಕೈಲಾಸಪತಿ ಮಹಾಸ್ವಾಮಿಗಳಿಗೆ ಸನ್ಮಾನ ಮಾಡಿದ್ರು. ಹಾಗೆಯೇ ಗಣಮಾನ್ಯರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಅನ್ನ ಸಂತರ್ಪಣೆ ಕೂಡ ಆಯೋಜಿಸಲಾಗಿತ್ತು. ಒಟ್ಟಾರೆ ತಾಂಡಾದ ಗೋರ್ ಬಂಜಾರ ಸಮುದಾಯದ ನಾಯಕರು, ಗುರು ಹಿರಿಯರು, ಶಿವಶರಣರು, ಸಂತರು, ನೌಕರರು ಹಾಗೂ ಯುವಕ ಮಿತ್ರರು ಭಾಗವಹಿಸಿದ್ರು. Run TV News, Badami.
ಒಳ್ಳೆಯ ವಿದ್ಯೆಯು ಮನುಷ್ಯನನ್ನು ಶ್ರೇಷ್ಠತೆ ಕಡೆಗೆ ಒಯ್ಯುತ್ತದೆ. BN Khot International Public School and College ಬಾಗಲಕೋಟೆಯ ಅನಗವಾಡಿಯಲ್ಲಿ ನೆಲೆಸಿದೆ. 2016ರಲ್ಲಿ ಶ್ರೀಯುತ ಬಸವರಾಜ್ ಬಿ ಖೋತ್ ಅವರಿಂದ ಸ್ಥಾಪನೆಗೊಂಡು ಎಲ್ಲ ಸಾಮಾನ್ಯ ವರ್ಗದ ಜನತೆಯ ಮಕ್ಕಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ದೊರೆಯಲಿ ಎಂಬ ಶ್ರೇಷ್ಠ ಧ್ಯೇಯದೊಂದಿಗೆ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ ಅಚ್ಚುಕಟ್ಟಾದ ಪರಿಸರ ಸ್ನೇಹಿ ವಾತಾವರಣವಿದ್ದು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ ಹಾಗೂ ಅತ್ಯುತ್ತಮವಾದ ಮೂಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿದೆ. ಎಲ್ಲ ತರಗತಿಗಳಲ್ಲಿ ಉತ್ತಮವಾದ ಗಾಳಿ ಬೆಳಕಿನ ವ್ಯವಸ್ಥೆ ಇದ್ದು ಸಿಸಿಟಿವಿ ಹಾಗೂ ಪ್ರೊಜೆಕ್ಟರ್ಗಳನ್ನು ಅಳವಡಿಸಲಾಗಿದೆ. ವಿಜ್ಞಾನ, ಗಣಿತ, ಕಲೆ, ಸಂಗೀತ ಪ್ರಯೋಗಾಲಯಗಳು, ವಿಶಾಲವಾದ ಕ್ರೀಡಾಂಗಣ, ಈಜುಕೊಳ, ಕ್ಯಾಂಟೀನ್, ಸುಸಜ್ಜಿತ ಮತ್ತು ಸುರಕ್ಷಿತವಾದ ಪ್ರತ್ಯೇಕವಾದ ಹಾಸ್ಟೆಲ್ನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಹೀಗೆ ಇನ್ನೂ ಹತ್ತು ಹಲವಾರು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ನಮ್ಮ BN Khot International Public School ಹಾಗೂ ಕಾಲೇಜ್ ಒಳಗೊಂಡಿದೆ. ಬನ್ನಿ, ತಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕಾಗಿ ಇಂದೇ ಭೇಟಿ ಕೊಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.